ಎರಗೆ ಚರಣದಿ
ಸಕಲ ದಿವಿಜರು ಎಲ್ಲರೂ ಒಂದಾಗಿ ಬಂದಿದ್ದೀರಿ.
ಹೌದಮ್ಮ,
ಸಕಲ ದಿವಿಜರು ಎರಗೆ ಚರಣದಿ ಕರುಣ ಸಾಗರ
ಅಭಯ ತೋರುತ್ತ
ಇದು ಅಭಯ.
ಸಂತೋಷವಾಯ್ತಮ್ಮ.
ಒರೆದಳೇನಿದು ಪೇಳಿ
ಬಂದ ಪತ್ತು ಏಳಿ ಪೇಳಿ
ಏಳಿ ಪೇಳಿ ಬಂದ ಪತ್ತ ಎಂದೆನಲು.
ಜಗನ್ಮಾತೆ.
ಮಹಿಷನ ವಧಾಕಾಲದಲ್ಲಿ ಅಭಯವನ್ನು ಕೊಟ್ಟವಳು ನಾನು.
ಹೌದು.
ಅಂತೆ ಇಂದೀಗ ತುಹಿನಾದ್ರಿಗೆ ಒಬ್ಬನೇ ಬಂದದಲ್ಲ, ಸಕಲರನ್ನು ಕೂಡಿಕೊಂಡು ಬಂದಿರಬೇಕಿದ್ರೆ ಆವುದೋ ಒಂದು ಮಹತ್ತರವಾದಂತಹ ಕಷ್ಟಕ್ಕೆ ಒಳಗಾಗಿದ್ದೆ ಎನ್ನುವುದನ್ನು ಅರ್ಥೈಸಿಕೊಂಡೆ.
ಹಾ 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 ಸರಿ.
ಯಾರಿಂದ ಬಂದಂತಹ ಬವಣೆ, ಯಾಕೆ ಬಂದೆ, ಹೇಳು ಏಳು ತಿಳಿಸು.
ಹಾ ಹಾ ಲಾಲಿಸಬೇಕು ತಾಯಿ.
ಹ್ಮ್
ಲಾಲಿಸು ಮಹಮಾಯೇ
ನಿನ್ನೊಳು ಬೇಡುವುದೇ
ತಾಯೇ.
ಏನಮ್ಮ,
ಲಾಲಿಸು ಮಹಮಾಯೇ
ನಿನ್ನೊಳು ಬೇಡುವುದೇ
ಏನನ್ನು ಬೇಡಲಿ ತಾಯಿ?
ಪೂರ್ಣ ಕಳ್ಳನು ಸುರಜಾಲವ ಸಮರದಿ ಸೋಲಿಸಿ ನಾಟವ ಆಡುತ್ತಲಿ.
ಈ ಸಮಯದಲ್ಲಿ
ಹ್ಮ್
ಲಾಲಿಸು ಮಹಮಾಯೇ ನಿನ್ನೊಳು ಪೇಳುವುದೇ ತಾಯೇ.
ಓ ತಾಯೇ,
ಹ್ಮ್
ಓ ಜಗನ್ಮಾತೆ, ಮತ್ತೊಮ್ಮೆ ನಿಮ್ಮ ಪಾದದ್ವಯಕ್ಕೆ ನಮನವನ್ನು ಸಲ್ಲಿಸುತ್ತಾ ಇದ್ದೇನಮ್ಮ.
ಸುರಪಾಲ, ಹ್ಮ್ ಹ್ಮ್
ಜಗನ್ಮಾತೆ, ನಿಮ್ಮ ಮಹಿಮೆಯನ್ನು ಹೊಗಳುವುದಕ್ಕೆ ನನ್ನಿಂದ ಸಾಧ್ಯವಿಲ್ಲ ತಾಯಿ. ಈ ಹಿಂದೆ ಪ್ರಪಂಚವನ್ನೇ ಉಂಟು ಮಾಡಿ ಮೂರು ಮೂರ್ತಿಗಳನ್ನು ಸೃಷ್ಟಿಸಿ ಮೂರು ಅಧಿಕಾರವನ್ನು ಅವರಿಗೆ ಕಲ್ಪಿಸಿಕೊಟ್ಟವಳು ನೀನು ಅಮ್ಮ.
ಹ್ಮ್
ಇಂದು ಜಗನ್ಮಾತೆಯಾದಂತಹ ನೀನು ಎಲ್ಲವನ್ನೂ ತಿಳಿದುಕೊಂಡವಳು.
ಹಾ
ಈಗ ಈ ಸುರಪ್ಪನ ಬಾಯಿಂದಲೇ ಮಾತನ್ನು ಕೇಳಬೇಕೆಂಬ ಆಸೆ.
ಬರಿಸಿಕೊಂಡವನು ನೀನೇ ಅಲ್ವೇ? ಹಾಗಾಗಿ ನೀನೇ ಹೇಳಬೇಕು.
ಜಗನ್ಮಾತೆ, ಸ್ವರ್ಗಲೋಕದ ಅಧಿಕಾರ ಮೂರು ಮೂರ್ತಿಗಳನ್ನು ನನಗೆ ಒಲಿದುಕೊಟ್ಟದ್ದು, ಅದನ್ನು ಪಾಲಿಸಬೇಕಾದಂತಹ ಆ ಕರ್ತವ್ಯ ನನ್ನದನ್ನು ಅದನ್ನು ಎನಿಸಿಕೊಂಡು ಸ್ವರ್ಗದಲ್ಲಿ ನೆಮ್ಮದಿಯಿಂದ ಇದ್ದೆ ತಾಯಿ.
ಹ್ಮ್ ಹ ಹ್ಮ್ ಹ ಹ್ಮ್
ಆ ಸಮಯದಲ್ಲಿ ಅಲ್ಲಿಗೆ ದುರುಳರು ದಾಳಿ ಮಾಡಿದರಮ್ಮ.
ಹ್ಮ್
ಸಾಮಾನ್ಯ ದುರುಳರಲ್ಲ, ಧನುದೇವಿಯ ಮಕ್ಕಳಾದಂತಹ ಶುಂಭನು ಶುಂಭರು ಸ್ವರ್ಗಕ್ಕೆ ಬಂದವರು ನನ್ನಲ್ಲಿ ಭವರವನ್ನು ಕೊಟ್ಟು ಸ್ವರ್ಗಲೋಕದ ಅಧಿಕಾರವನ್ನು ಕಸಿದುಕೊಂಡರು.
ಹ್ಮ್ ಹ್ಮ್ ಹ್ಮ್
ಸುಮ್ಮನೆ ಅವರು ಅಲ್ಲಿಯೇ ಬಿಡಲಿಲ್ಲ, ಭೂಲೋಕದಲ್ಲಿ ಪಂಚಮಹಾಪಾತಕವನ್ನು ಮಾಡುತ್ತಾ ಇದ್ದವರಂತೆ.
ಹ್ಮ್ ಹ
ಅಂತಹ ದುರುಳರು ಸ್ವರ್ಗಕ್ಕೆ ಬಂದು ನಮಗೆ ಕಷ್ಟ ಕೊಟ್ಟದ್ದು ಎಂಬುದು ನನಗೆ ಬೇಸರ ಅಲ್ಲ ತಾಯಿ.
ಆ
ಧರ್ಮವು ಅವರಿಂದ ನಾಶವಾಗುತ್ತಾ ಇದೆ.
ಹ್ಮ್
ಆ ಧರ್ಮವನ್ನು ನೀನು ಇನ್ನು ಉಳಿಸಬೇಕು. ಒಂದು ಮಾತಮ್ಮ, ನಮ್ಮನ್ನು ಹಾಲಲ್ಲಾದರೂ ಹಾಕು, ನೀರಲ್ಲಾದರೂ ಹಾಕು, ನೀನೇ ನಮ್ಮನ್ನು ಉಳಿಸಬೇಕಮ್ಮ.
ಏನು? ಹ
ನೀನೇ ನಮ್ಮ
ಶುಂಭ ನಿಶುಂಭನಿಂದ ಸಂಕಷ್ಟಕ್ಕೆ ಒಳಗಾದೆಯ, ಇದು ಅಭಯ.
ಹೌದಮ್ಮ.
ಕರುಣಿಸುತ್ತ
ಕರುಣಿಸುತ್ತ ಭಯವನೇ
ದೈತ್ಯರಂತರಿದು ಕೊಡುವೆನು
ಕಿರಿದು ಸಮಯದಿ
ಕಿರಿದು ಸಮಯದಿಗೆ ಮರುಗದಿರಿ
ನಾನಿರ್ಪೆ
ಹೇಗಮ್ಮ?
ನಿಮ್ಮನ್ನು ಪೊರೆವ ನಿಶ್ಚಯ.
ಪೊರೆವೆ. ಇದು ನಿಶ್ಚಯ.
ಸಂತೋಷ.
ಧರ್ಮವ
ರಕ್ಷಿಪೆ ಇದು ನಿಶ್ಚಯ.
ಇದು ನಿಶ್ಚಯ ಮರುಗದಿರಿ.
ಮರುಗದಿರಿ.
ಏ
ಕಾಲೇ ವರ್ಷೇ ಋತು ಪರ್ಜನ್ಯ ಪ್ರಕೃತಿ ಸಸ್ಯ ಶ್ಯಾಮಲೆ.
ಹ
ಕಾಲ ಕಾಲಕ್ಕೆ ಸರಿಯಾಗಿ ಮಳೆ ಸುರಿದು ಬೆಳೆ ಬೆಳೆದು ಪ್ರಕೃತಿ ದೇವಿಯು ಸಸ್ಯ ಶ್ಯಾಮಲೆಯಾಗಿ ನಿತ್ಯ ನೂತನೆಯಾಗಿ ಪ್ರಜಾ ಜನರೆಲ್ಲರೂ ಕೂಡ ನಿತ್ಯ ಸಂತುಷ್ಟರಾಗಿ ಸಂತೃಪ್ತರಾಗಿ ಸಂತೋಷದಿಂದ ಕಾಲಹರಣ ಮಾಡಬೇಕಿದ್ರೆ ನೀನು ಸಂತೋಷದಲ್ಲಿರಬೇಕು.
ಹ ಹ್ಮ್ ಹ ಹೌದಮ್ಮ.
ಮೂರು ಲೋಕದ ಅಧಿಕಾರ ನಿನ್ನ ಪಾಲಿಗಿದೆ.
ಹ
ಹಾಗಿದ್ರೆ ನಿನಗೆ ಬಂದಿರುವಂತಹ ಕಷ್ಟವನ್ನು ಮೂರು ಮೂರ್ತಿಗಳಿಂದ ಪರಿಹರಿಸುವುದಕ್ಕೆ ಅಸಾಧ್ಯ ಎಂದಾದಾಗ ಅದನ್ನು ಪರಿಹರಿಸಬೇಕಾದವಳು ನಾನೇ.
ಹ ನೀನೇ ಅಮ್ಮ.
ಏನೇ ಆಗಲಿ, ಆ ಶುಂಭ ನಿಶುಂಭರು ಎಂತಹ ವರವನ್ನೇ ಪಡೆದಿದ್ದರು, ಎಷ್ಟೇ ಬಲಿಷ್ಠರಾಗಿದ್ದರೂ ಕೂಡ ಕಿರಿದು ಸಮಯದಲ್ಲಿ ಅವರೆಲ್ಲರನ್ನು ಸಂಹರಿಸಿ ನಾಕದ ಗದ್ದುಗೆಯನ್ನು ಪುನರಪಿ ನಿನಗೆ ಸ್ಥಿರಗೊಳಿಸ್ತೇನೆ.
ಹ ಹ ಹ ಹ
ಇದು ಸತ್ಯ.
ಜಗನ್ಮಾತೆ, ನಿಮ್ಮ ಭಯವಾಕ್ಯವನ್ನು ಕೇಳಿ ಸಂತೋಷವಾಯಿತಮ್ಮ.
ಹ್ಮ್ ಹಾ
ಆದರೂ ಹೆದರಿಕೆ ಇನ್ನೂ ಹೋಗಲಿಲ್ಲ.
ಯಾಕೆ?
ಆ ಶುಂಭದಾನವ ಅವನ ಅನುಚರರಿಗೆ ಆಜ್ಞೆ ಮಾಡಿದ್ದಾನೆ, ಸುರಪ ಎಲ್ಲಿದ್ದರೂ ಕೂಡ ಅವನನ್ನು ಹಾಗೇ ಬಿಡಬೇಡಿ, ಥರಥರನೆ ಎಳೆದುಕೊಂಡು ಬಂದು ನನ್ನ ಕಾಲ್ದೆಸೆಯಲ್ಲಿ ಹಾಕಿ ಶಿಕ್ಷೆಯನ್ನು ನಾನು ಕೊಡುತ್ತೇನೆ ಎಂಬುದಾಗಿ ಅವನ ಆ ಉದ್ಗಾರದ ಮಾತನ್ನು ಕೇಳಿ ನಾವು ಎಲ್ಲಿರಲಮ್ಮ, ಹೇಗೆ ತಾಯಿ?
ಏನೆಂದು? ಹ ಹ ಹ್ಮ್ ಹ ಒಂದು ಉಪಾಯವನ್ನು ಸೂಚಿಸಲೇ. ಈ ರೂಪ ಇದೆ ಅಲ್ಲ,
ಮರುಗುಳಿದವನು
ನಿಜವನ್ನು ಮರೆಸಿ
ಮುಗಿನ ಗಿರಿಯೊಳಗಿರುತ್ತಗ
ನೋಡು.
ನೋಡುವುದು ಎನ್ನ ಲೀಲೆಯನು.
ನೀವೆಲ್ಲರೂ
ಭಯಪಟ್ಟೆ
ಮರೆಸಿ ನಿಜವ
ನಿಜವಾ
ಹ
ತುಹಿನ ಗಿರಿಯೊಳಗಿರಿ.
ಶುಂಭ ನಿಶುಂಭರಿಂದ ಬಂದಂತಹ ನೊಂದಂತಹ ಸಂಕಷ್ಟಕ್ಕೆ ಒಳಗಾಗಿದ್ದಂತಹ ನೀವು ಇಂತಹ ಮಾತನ್ನಾಡಿದರೆ ತಪ್ಪಲ್ಲ.
ಹ
ಕಾಮರೂಪಿಗಳಾದಂತಹ ನೀವು ಯಾವ ರೂಪವನ್ನು ಧರಿಸುವುದಕ್ಕೂ ಸಿದ್ಧರು ಬದ್ಧರು ಎನ್ನುವುದಕ್ಕೆ ಎನ್ನುವುದನ್ನು ನೀನು ಕೂಡ ತಿಳಿದುಕೊಂಡಿರುವೆ.
ನಿಜ ತಾಯಿ.
ಹಾಗಾಗಿ ರೂಪವನ್ನು ಮರೆಗೊಳಿಸಿ ಸಾಮಾನ್ಯರಂತೆ ಈ ತುಹಿನಗಿರಿಯಲ್ಲಿ ನನ್ನ ಜೊತೆಯಲ್ಲಿ ಇದ್ದುಕೊಳ್ಳಿ.
ಹ್ಮ್ ಹ
ಖಳರನ್ನು ಇಲ್ಲಿಗೆ ಬರುತ್ತೇನೆ.
ಹ
ಒಬ್ಬೊಬ್ಬರನ್ನು ಒಂದೊಂದು ವಿಧದಿಂದ, ಒಂದೊಂದು ಆಯುಧಗಳಿಂದ, ಒಂದೊಂದು ರೂಪದಿಂದ ಸಂಹರಿಸುವ ಚಂದ ಯೋಗ ನಿಮ್ಮ ಪಾಲಿಗೆ.
ಹ ಜಗನ್ಮಾತೆ, ರೂಪವನ್ನು ಮರೆಮಾಡಿ ಆ ದಿವ್ಯ ದಿವ್ಯ ಲೀಲೆಯನ್ನು ನೋಡುವುದಕ್ಕೆ ನಿಮ್ಮ ಹತ್ತಿರವೇ ಇದ್ದುಕೊಂಡಿರುತ್ತೇವೆ ಅಮ್ಮ.
ಹ ಹ
ಜಯ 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 ಜಯ.
ಶುಭವಾಗಲಿ. ಸುರೂಪನಿಗೇನೋ ಧೈರ್ಯದ ಮಾತನ್ನು ಹೇಳಿ ಕಳೆಯಿಕೊಟ್ಟದ್ದಾಯ್ತು.
ಸರಿ,
ಆದರೆ ಕಳರ ವಧಾಕಾರದ ಕುರಿತು ಸ್ವಲ್ಪ ಯೋಚಿಸಬೇಕು.
ಯಾಕೆ
ಅದಕ್ಕೆ ಕಾರಣ ಇದೆ.
ಮಗಮಾಯೆ
ಇದೇ ಸೂಕ್ತ, ಇದೇ ಸರಿ,
ಎಂದು ಯೋಚಿಸಿ ಮಗಮಾಯೆ
ಇದೇ ಸೂಕ್ತ.
ದಡ್ಡವ
ಮೋಹಿಸಿ
ಹೇಗೆ?
ಮೋಹಿಸಿ ತರಿಯೇ
ಅದಕ್ಕಾಗಿ
ಸುಂದರಾಂಗವ ಕರೆದು
ಯಾವ ರೂಪದಲ್ಲಿ? ಎಲ್ಲಿ? ಇದೇ ಸರಿ.
ಯೋಚಿಸಿ ಇಚ್ಛಾಶಕ್ತಿ ಸಂಯುತಿಯಾದಂತಹ ನಾನು ಯೋಚಿಸುವಂತಹ ಪ್ರಮೇಯ ಇಲ್ಲ.
ಹಾ
ಯೋಚಿಸಿದ ತಕ್ಷಣ ಅವರನ್ನು ಸಾಯಿಸಬಹುದಿತ್ತು.
ಮತ್ತೆ ಯಾಕೆ ಕೊಡ್ಬಾರ್ದು?
ಹಾಗೆ ಕೊಲ್ಲುವುದು ಸರಿಯಲ್ಲ.
ಯಾಕೆ?
ಪ್ರಪಂಚವೇ ನನ್ನದೆಂದ ಬಳಿಕ ಪ್ರಪಂಚದೊಳಗಿದ್ದಂತಹ ರಕ್ಕಸರು ಅನ್ಯರಾಗುವುದಿಲ್ಲ.
ಹಾ
ಎಲ್ಲವೂ ನನ್ನ ಸೃಷ್ಟಿ ಎಂದ ಬಳಿಕ ಅವರು ಹೊರತಾಗಿರುವುದಕ್ಕೆ ಸಾಧ್ಯ ಇಲ್ಲವಲ್ಲ.
ಹಾ ಹಾ
ಅವರು ಕೂಡ ನನ್ನ ಸೃಷ್ಟಿಯೇ.
ಹಾ
ಹಾಗಿದ್ರೆ ಹುಟ್ಟಿದಂತಹ ಮಕ್ಕಳು ಎಲ್ಲರೂ ಒಂದೇ ರೀತಿಯಲ್ಲಿ ಇರುವುದಿಲ್ಲ.
ಇಲ್ಲ ಇಲ್ಲ.
ಹತ್ತು ಮಂದಿ ಮಕ್ಕಳು ಹುಟ್ಟಿದಲ್ಲಿ ಹತ್ತು ರೀತಿಯ ಗುಣ ಸ್ವಭಾವ ಅವರಲ್ಲಿರಬಹುದು.
ಹಾ ಹಾ
ಹಾಗಿರುವಾಗ ಮಕ್ಕಳು ತಪ್ಪನ್ನು ಮಾಡಿದ ತಕ್ಷಣ ಒಮ್ಮೆಲೆ ತಾಯಿಯಾದವಳು ಶಿಕ್ಷಿಸುವುದು ಸರಿಯಲ್ಲ.
ಶಿಕ್ಷಿತ ತಾಯಿ ಅಂತ ಹೇಳ್ತಾಳ.
ತಾಯಿ ಆಗುವುದಿಲ್ಲ, ಅವಳು ಮಾರಿ ಆಗ್ತಾಳೆ.
ಹಾ
ಮಕ್ಕಳು ತಪ್ಪಿದಾಗ ಮಗು ಹಾಗಲ್ಲ, ಹೀಗೆ ಈ ದಾರಿಯಲ್ಲಿ ನಡೆ, ನಿನಗೆ ಶ್ರೇಯಸ್ಸಾದೀತು, ಒಳಿತಾದೀತು ಎಂದು ಬುದ್ಧಿವಾದವನ್ನು ಹೇಳಬೇಕು.
ಹಾ ಓಹೋ ಹಾ
ಸನ್ಮಾರ್ಗದಲ್ಲಿ ನಡೆದರೆ ಆಯ್ತಲ್ಲ, ಒಂದೊಮ್ಮೆಗೆ ಕೇಳದಿದ್ದರೆ ಶಿಕ್ಷೆಯನ್ನು ಕೊಡದೆ ಗತ್ಯಂತರವಿಲ್ಲ.
ಕೇಳಿದ್ರೆ ಸರಿ ಸರಿ.
ಅಷ್ಟೇ ಅಲ್ಲ, ನನ್ನನ್ನಲ್ಲದಿದ್ರೂ ಕೂಡ ಮೂರು ಮೂರ್ತಿಗಳಲ್ಲಿ ಇಬ್ಬರನ್ನು ಪೂಜಿಸ್ತಾರೆ.
ಹಾ ಯಾರು ಯಾರು?
ವರ ಪಡೆಯುವುದಕ್ಕೆ ಬ್ರಹ್ಮದೇವ ಸಹಸ್ರ ಸಹಸ್ರ ವರ್ಷಗಳ ಕಾಲ ಚಳಿ ಮಳೆ ಗಾಳಿ ಅನ್ನದೆ ಅನ್ನ ಆಹಾರಾದಿಗಳೆಲ್ಲವನ್ನೂ ತೊರೆದು ಏಕೋದೃಢ ಭಕ್ತಿಯಿಂದ ಬ್ರಹ್ಮದೇವನನ್ನು ಮೆಚ್ಚಿಸಿಕೊಳ್ತಾರೆ, ವರ ಪಡೆಯುತ್ತಾರೆ.
ಓ ಹಾ ಹಾ ಓ ಹ್ಮ್ ನಿಜ.
ಮನೆ ದೇವರಾಗಿ ಈಶನನ್ನು ಪೂಜಿಸ್ತಾರೆ.
ಓ, ಪರೋಕ್ಷವಾಗಿ ನಿನ್ನನ್ನೇ ಆಯ್ತಾರೆ.
ಸತ್ಯ ತಾನೇ?
ಹಾ
ಆದರೆ ಯಾವುದು ಪ್ರಾಮುಖ್ಯ ಅದೇ ಅವರಲ್ಲಿಲ್ಲ.
ಯಾವುದಿಲ್ಲ.
ಸಾತ್ವಿಕ ಗುಣವೇ ಅವರಲ್ಲಿಲ್ಲ.
ರಾಜಸ ತಾಮಸ ಉಂಟು ತಾಯಿ.
ನಿಜ, ಅದರ ಗುಣ ಸ್ವಭಾವವೇ ಹಾಗಲ್ವೇ, ಅಹಂಕಾರ.
ಹಾ ಹಾ
ಹಾಗಿದ್ರೆ ಮೂರು ಲೋಕವು ನಮ್ಮ ಸ್ವಾಧೀನದಲ್ಲಿ ಇರಬೇಕು, ಸಕಲ ಸುಖ ಸಂಪದವನ್ನು ನಾವೇ ಅನುಭವಿಸಬೇಕೆನ್ನುವುದೇ ಅವರ ಪರಮ ಗುರಿ, ಚರಮ ಗುರಿಯಾಗಿದೆ.
ಹಾ ಸರಿ ಸರಿ.
ಆದರೆ ಅಂತರಂಗದಲ್ಲಿ ಭಕ್ತಿ ಇದೆ ಎಂದಾದ ಬಳಿಕ ಅದಕ್ಕೆ ಸರಿಯಾಗಿ ಮುಕ್ತಿಯನ್ನು ಕರುಣಿಸಬೇಕಾದದ್ದು ಜಗನ್ಮಾತೆಯಾದಂತಹ ನನ್ನ ಆದ್ಯ ಕರ್ತವ್ಯ.
ಹಾ ಸರಿ ತಾಯಿ.
ಆತ್ಮಕ್ಕೆ ಆವರಣವಾಗಿರುವಂತಹ ದೇಹವನ್ನು ಕೈಯಲ್ಲಿರುವಂತಹ ಆಯುಧಗಳಿಂದಲೇ ಖಂಡಿಸಿ ಮುಕ್ತಿಯನ್ನು ಕರುಣಿಸಬೇಕು. ಆದರೆ ಯೋಚಿಸುವಾಗ ಏನು ಮಾಡೋಣ, ಮಾಡಬಾರದಂತಹ ಅನ್ಯಾಯವನ್ನೇ ಮಾಡ್ತಾ ಇದ್ದಾರಾ?
ಪಂಚಮಹಾಪಾತ್ರ.
ಅಂತವರಿಗೆ ನನ್ನ ದಿವ್ಯ ಸ್ವರೂಪದ ದರ್ಶನ ಆಗ ಕೂಡದು.
ಹಾ
ಪ್ರಣವ ಬೀಜಾಂತರ್ಗತೆಯಾಗಿದ್ದಂತಹ ನಾನು ಮೈಯೊಡೆದು ಅವರಿಗೆ ಕರೆಯುವುದಕ್ಕೆ ಕೌಶಿಕಿ ಎನ್ನುವ ಹೆಸರಿನಿಂದ ಸಾಮಾನ್ಯ ಹೆಣ್ಣಾಗಿ ಲೋಕ ಮೋಹಕವಾದಂತಹ ರೂಪವುಳ್ಳವಳಾಗಿ ಈ ಕದಂಬವನದಲ್ಲಿ ನೆಲೆಯಾಗಬೇಕಾಯಿತು.
ಹಾ ಸರಿ ಸರಿ.
ಆದರೆ ಅವರು ಬರುವ ತನಕ ಕುಳಿತುಕೊಳ್ಳುವುದಕ್ಕೆ ವ್ಯವಸ್ಥೆ ಬೇಕಲ್ಲ, ಯಾಕೆ ಮಾಡಬೇಕು?
ಯಾರು ಮಾಡ್ತಾರೆ?
ಸಂಕಲ್ಪ ಮಾತ್ರದಿಂದಲೇ ಆ ಆಹಾ
ಕನಕದ
ಅದು ಅದು ಮಾಡಬಾರದೆ.
ಉಯ್ಯಾಲೆ ಕನಕದ ಉಯ್ಯಾಲೆ ಮೆರೆಯಲು
ಉಯ್ಯಾಲೆ ಮೆರೆಯಲು
ಕನಕದ ಉಯ್ಯಾಲೆ ಮೆರೆಯಲು
ಮೆರೆಯಲು ಆ
ಮತ್ತನು ಗಂಧ ಬೀರಿ ದೋಷದೊಳು
ಮೋದೊಳು
ಮೋಹದೋ ಮಟ್ಟತನು ಗಂಧ ಬೀರಿ ದೋಷಗಳು ತನುದರ ಬಲವ ನಿರೀಕಿರುತ್ತಲೇ ದೇವಿ.
ಯಾವ ದಿಕ್ಕಿನಿಂದ ಬರುವುದು ಕಳ್ಳರು, ಯಾವ ಕಡೆಯಿಂದ ಬರುವುದು ದುಷ್ಟರು, ಅಲ್ಲಿಯವರೆಗೆ
ಶ್ರೀದೇವಿ ಕನಕದಲ್ಲಿ ಉಯ್ಯಾಲೆ ಆಡಿದಳು ಜಗಜನನಿ ತನ್ನ ಲೀಲೆ ಜಗಕ್ಕೆ ತೋರಿದಳು.
ಜಗಕ್ಕೆ ಸಂಕಲ್ಪ ಮಾತ್ರದಿಂದಲೇ ನವರತ್ನಗಳಿಂದ ನಿರ್ಮಿತವಾದಂತಹ ಕನಕದಿಯಾರೆ ಆಕಾಶದಿಂದಲೇ ಕೆಳಗಿಳಿಯಿತು.
ಹಾ ಸರಿ.
ಕೋಟಿ ಸೂರ್ಯರು ಒಮ್ಮೆಲೆ ಧರೆಗಿಳಿದು ಬಂದರು ಎನ್ನುವಂತಹ ತೇಜಸ್ಸು ಕದಂಬವನವನ್ನು ಮುತ್ತಿತು.
ಹಾ ಸಾಕಾ?
ಸಾಲದು, ತಾನು ಪರಿಮಳ ದಶ ದಿಕ್ಕನ್ನು ಸೇರಿತು.
ಓಹೋ
ಕೈಯಲ್ಲಿ ಒಂದು ವೀಣೆಯನ್ನು ಹಿಡಿದು ಹಾಡುತ್ತಾ ನುಡಿಸುತ್ತಾ ಇರಬೇಕು.
ಓಹೋ.
ಸಂಗೀತನಾದ ಯಾಕೆ ಎಂತಹ ಮೂಕ ಪ್ರಾಣಿಗಳನ್ನಾದ್ರೂ ಕೂಡ ತನ್ನ ಒಳಗೆ ಸೆಳೆದುಕೊಳ್ಳುವಂತಹ ಆಕರ್ಷಣೀಯ ಶಕ್ತಿ ಅದಕ್ಕಿರ್ತದಂತೆ.
ಹಾ ಹಾ ಸಂಗೀತನಾದಕ್ಕೆ ಶಾಸ್ತ್ರೀಯವಾದ ಯಾವುದೇ ಕಲೆಗಳಿಗೆ ಆ ಚೈತನ್ಯ ಇರಲೇಬೇಕಲ್ಲ.
ಸತ್ಯ ತಾನೇ?
ಖಂಡಿತ.
ಶ್ರುತಿ ತಾಳ ಲಯ ಬದ್ಧವಾಗಿ ಹಾಡುವಂತಹ ವ್ಯಕ್ತಿ ಯಾರು?
ಹಾ
ಕರ್ಣಾನಂದಕರವಾಗಿ ಮನಕ್ಕೆ ಮುದವನ್ನು ನೀಡುವಂತಹ ವ್ಯಕ್ತಿ ಯಾರು? ಅವರನ್ನೊಮ್ಮೆ ನೋಡಿಬಿಡೋಣ. ಅಷ್ಟೇ ಅಲ್ಲ, ಮೃದಂಗದ ಧ್ವನಿ ಕೇಳಿಸ್ತಾ ಇದೆ ಅಲ್ಲ, ಬಾರಿಸುವುದಲ್ಲ ನುಡಿಸುವುದು, ಬೆರಳುಗಳಿಂದ ನುಡಿಸುವಂತಹ ವ್ಯಕ್ತಿಯನ್ನು ನೋಡುತ್ತೇನೆ ಎನ್ನುವಂತಹ ಆ ಭಾವನೆಯಿಂದ ಕಳರಲ್ಲಿಗೆ ಬಂದೇ ಬರ್ತಾರೆ.
ಹಾ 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 ಬಂದಾಗ ನಿನ್ನನ್ನು ನೋಡಿದ್ರೆ
ನನ್ನನ್ನು ನೋಡದಿರ್ತಾರೆ. ಅತಿ ರೂಪವತಿಯಾದಂತಹ ಹೆಣ್ಣನ್ನು ಕಂಡಾವಾಗ ಎಂತಹ ಗಂಟೆ ಆದ್ರೂ ಕೂಡ ಮರಳಾಗೋದು ಸ್ವಾಭಾವಿಕ.
ಹಾ
ಆ ಮಾತು ರಾಣ ನಭಯ ಲಜ್ಜ, ಭಯ ಲಜ್ಜೆ ನಾಚಿಕೆ ಯಾವುದು ಅವರಲ್ಲಿ ಇಲ್ಲ.
ಖಂಡಿತ. ಯಾವುದಿಲ್ಲ.
ಇಲ್ಲಿಗೆ ಬಂದ ಬಳಿಕ ಬೇಕೆಂದು ಬಯಸಿದಾಗ ಆ ಕಳ್ಳರೆಲ್ಲರೂ ಸಂಹರಿಸಿ ಲೋಕ ಕಲ್ಯಾಣವನ್ನು ಧರ್ಮ ಸ್ಥಾಪನೆಯನ್ನು ಮಾಡಬೇಕಾದದ್ದು ಜಗನ್ಮಾತೆ ಆದಂತಹ ನನ್ನ ಆದ್ಯ ಕರ್ತವ್ಯ.
ಹಾ ಹಾ.
ಕಳರವಾದ ಕಾರ್ಯಕ್ಕೆ ಕಳದ ರೀತಿಯಲ್ಲಿದ್ದರೆ ಬರಲಿ, ದುಷ್ಟರು ಬರಲಿ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.